ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಎರಡನೇ ಆಷಾಢ ಶುಕ್ರವಾರ. ತುಂಬ ಲೇಟಾಗಿ ಪೂಜೆ ಮಾಡಿದೆ ಇವತ್ತು. ನಿನ್ನೆ ಏನು ಕೆಲಸ ಮಾಡ್ಕೊಂಡಿರಲಿಲ್ಲ. ಹಾಗೆ ಇವರು ನನ್ನ ತಮ್ಮ, ತಮ್ಮನ ಹೆಂಡತಿ ಇವರು ಕೂಡ ಸಾಯಂಕಾಲ ಬೆಟ್ಟಕ್ಕೆ ಹೋಗೋದಕ್ಕೆ ಅಂತೇಳಿ ಬಂದಿದ್ದಾರೆ. ಇನ್ನು ಏಳು ಹನ್ನೆರಡು ಕಾಲಾಗಿತ್ತು. ಹಾಗಾಗಿ ನಾನು ಮತ್ತು ಹನು ಇಬ್ಬರೂ ಇಲ್ಲೇ ಉತ್ನಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಕೆಲಸ ಮುಗ್ದಿದ್ದೆ ಇವಾಗ ಅಂತ ಹೇಳ್ಬೋದು. ಹಾಗೆ ಅವನು ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋದ್ರಿಂದ ಅವನ ಕೆಲ್ಸಕ್ಕೆ ಬರ್ತಾ ಇಲ್ಲ. ನೀನು ಹಾಫ್ ಡೇ ರಜೆ ತೊಗೊಂಡು ನಾವು ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಹುತ್ನಾಳಮ್ಮಂಗೆ ನಾನು ಮತ್ತು ಹನು ಇಬ್ಬರೇ ಟೂ ವೀಲರಲ್ಲಿ ಹೋಗಿದ್ವಿ. ಸ್ವಲ್ಪ ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಅದರಲ್ಲೂ ಈ ಟೈಮಲ್ಲಿ, ಆಷಾಢ ಟೈಮಲ್ಲಿ ಸ್ವಲ್ಪ ಜನ ಜಾಸ್ತಿನೇ ಬರ್ತಾರೆ ಈ ದೇವಸ್ಥಾನಕ್ಕೆ ಅಂತಲೇ ಹೇಳ್ಬೋದು. ಸ್ವಲ್ಪ ಜನ ಮನೇಲೇ ಚಪ್ಪಲಿ ಎಲ್ಲ ಬಿಟ್ಟು ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಸ್ವಲ್ಪ ನಡೀದಿಕ್ಕೂ ಕೂಡ ಹಿಂಸೆ ಆಗ್ತಾಯಿತ್ತು. ಹಾಗೆಯೇ ಸುಮಾರು ವೆಹಿಕಲ್ಗಳು ಆಲ್ರೆಡಿ ಬಂದಿದ್ವಿ. ನಾವು ಹೋಗೋಷ್ಟರಲ್ಲಿ ಹನ್ನೆರಡುವರೆ ಆಗಿತ್ತು. ಈ ಮೇಲೆ ಜನ ಜಾಸ್ತಿ ಆಗ್ತಾನೆ ಹೋಗ್ತಾರೆ. ಇನ್ನು ಆಷಾಢ ಶುಕ್ರವಾರದಲ್ಲಿ ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ಬಾಗಿಲು ಹಾಕೋದಿಲ್ಲ ದೇವಸ್ಥಾನದ್ದು. ಇನ್ನು ಬೇರೆ ಟೈಮಲ್ಲಿ ಬಾಗಿಲು ಹಾಕ್ತಾರೆ. ಶುಕ್ರವಾರನೂ ಕೂಡ ಬಾಗಿಲು ಹಾಕಿ ಹಾಕ್ತಾರೆ ಇಲ್ಲಿ ಉತ್ನಾಳಮ್ಮನ ದೇವಸ್ಥಾನದಲ್ಲಿ. ಇವತ್ತು ಆಷಾಢದಲ್ಲಿ ಮಾತ್ರ ಬಾಗಿಲು ಹಾಕೋದಿಲ್ಲ. ಹಾಗಾಗಿ ಜನ ಇನ್ನು ಸ್ವಲ್ಪ ಟೈಮ್ ಆಗ್ತಿದ್ದಂಗೆ ಜನ ಜಾಸ್ತಿನೇ ಹಾಕ್ತಾರೆ, ಸಾಯಂಕಾಲ ಬೆಳಿಗ್ಗೆ ಎಲ್ಲ ಕೂಡ. ಹಾಗೆ ನಾವು ಕೂಡ ಹೊರಟ್ವಿ ದೇವಸ್ಥಾನಕ್ಕೆ. ನಿನ್ನ ದೇವಸ್ಥಾನದಲ್ಲಿ ಸ್ವಲ್ಪ ಲೈನ್ ಇತ್ತು, ಅಂದರೆ ಒಂದು ಹಾಫ್ ಆನ್ ಅವರ್ ಮೇಲೇ ಆಯಿತು ದರ್ಶನ ಆಗೋದಕ್ಕೆ. ಹಾಗೆ ಇಲ್ಲೂ ಅಷ್ಟೇ ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅದರಲ್ಲೂ ಮೈಸೂರಲ್ಲಿ ಆಷಾಢ ಅಂದರೆ ಏನೋ ಒಂಥರ ಸ್ಪೆಷಲ್ ಹಬ್ಬ ಥರನೇ ಇರುತ್ತೆ. ಶುಕ್ರವಾರ ಎಲ್ಲೂ ಯಾವ ದೇವಿ ದೇವಸ್ಥಾನಗಳು ನೋಡಿದ್ರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಹಾಗೆ ಅಷ್ಟೇ ಜನ ಕೂಡ ಇರ್ತಾರೆ. ಅದರಲ್ಲೂ ನಿಂಬೆಹಣ್ಣು ದೀಪ ಹಚ್ಚೋರು ತುಂಬ ಜನ ಇರ್ತಾರೆ ಎಲ್ಲ ದೇವಸ್ಥಾನಗಳಲ್ಲಿ. ಇದೊಂದೇ ದೇವಸ್ಥಾನ ಅಂತಲ್ಲ, ಮೈಸೂರಲ್ಲಿ ಯಾವುದೋ ಯಾವುದು ದೇವಿ ದೇವಸ್ಥಾನಗಳಿದೆಯೋ ಎಲ್ಲ ದೇವಸ್ಥಾನಗಳಲ್ಲೂ ರಶ್ ಇರುತ್ತೆ. ಅದರಲ್ಲಿ ಇಲ್ಲಿ ಸ್ವಲ್ಪ ಬೇಜಾರಾಗಿದ್ದು ಅಂದರೆ ಸರಿಯಾಗಿ ಕ್ಯೂ ಸಿಸ್ಟಮ್ ಇರಲಿಲ್ಲ. ಮತ್ತು ಪೊಲೀಸ್ನವ್ರು ಯಾರೂ ಕೂಡ ಅಷ್ಟೊಂದು ಜವಾಬ್ದಾರಿಯಾಗಿ ತಗೊಂಡು ಕ್ಯೂ ಮುಂದೆ ಮ ಮುಂದೆ ಹೋಗೋ ಥರ ಎಲ್ಲ ಯಾರೂ ನೋಡ್ಕೊತಾ ಇರಲಿಲ್ಲ. ಬರೀ ಎನ್ ಎಕ್ಸಿಟಲ್ಲಿ ಮಾತ್ರ ನಿಂತಿದ್ರು, ಬನ್ನಿ ಬೇಗ ಬನ್ನಿ ಬೇಗ ಅಂತ ಹೊರ್ತಿದ್ರು ಅಷ್ಟೇ. ಇಲ್ಲಿ ಮತ್ತು ಹೂವಿನ ಅಲಂಕಾರ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಎರಡು ಥರ ಈ ಥರದ್ದು ಎರಡು ಥರ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದೊಂದೇ ಬೇಜಾರು ಅಷ್ಟೇ, ಸ್ವಲ್ಪ ಪೊಲೀಸ್ನವರು ನಿಂತ್ಕೊಂಡು ಬೇಗ ಬೇಗ ಮೂವ್ ಮಾಡಿಸ್ಬೋದಿತ್ತು. ಅದರಲ್ಲೂ ಈ ದೇವಸ್ಥಾನದ ಗರ್ಭಗುಡಿ ಸ್ವಲ್ಪ ಡೌನಲ್ಲಿ ಇರೋದ್ರಿಂದ ದೇವರು ನಮಗೆ ಹತ್ರಕ್ಕೆ ಹೋದಾಗೇನೆ ಕಾಣಿಸುವಂಥದ್ದು, ಹಿಂದೆಯಿಂದ ಅಂತೂ ಒಂಚೂರು ಕಾಣಿಸೋದೇ ಇಲ್ಲ. ಅದರಲ್ಲೂ ಈ ಸ್ಪೆಷಲ್ ಎಂಟ್ರಿ ತಗೊಂತಾರಲ್ಲ, ಅವರಂತೂ ದೇವ್ರನ್ನೇ ಮುಚ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲಿ ಅದೇ ಥರ ಆಯಿತು, ಸ್ವಲ್ಪ ಜೋರಾಗೆಲ್ಲ ಕೂಗಾಡಿದ್ರು, ಆಮೇಲೆ ಅವರು ಸೈಡಿಗೆ ಬಂದರು ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಸ್ವಲ್ಪ ಗರ್ಭಗುಡಿಯಲ್ಲಿರುವಂಥ ದೇವ್ರನ್ನ ತೋರಿಸ್ತೀನಿ. ಮೊದಲೇ ಹೇಳ್ದಂಗೆ ಇದು ಸ್ವಲ್ಪ ಡೌನಲ್ಲಿ ಇರೋದ್ರಿಂದ ಅಷ್ಟು ಬೇಗ ಕಾಣಲ್ಲ, ಹತ್ರಕ್ಕೆ ಹೋದ್ರೇನೆ ದೇವ್ರು ಕಾಣುವಂಥದ್ದು. ಹಾಗಾಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಇಲ್ಲೂ ಕೂಡ ಒಂದು ಉತ್ಸವ ಮೂರ್ತಿನ ಇಟ್ಟು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ಅದನ್ನು ಕೂಡ ದೇವ್ರ ಮುಗಿಸ್ಕೊಂಡು ಇನ್ನು ಒಳಗಡೆ ಒಂದು ಶಿವನ ದೇವಸ್ಥಾನ ಕೂಡ ಇದೆ, ಹುತ್ನಾಳಮ್ಮನ ದೇವಸ್ಥಾನದಲ್ಲಿ, ಅದನ್ನು ಕೂಡ ಮುಗಿಸ್ಕೊಂಡು ಹಾಗೆ ಪ್ರಸಾದ ಕೊಟ್ಟರು. ಅಲ್ದು ಪ್ರಸಾದನೂ ಕೂಡ ಮನೆಗೆ ಇಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಟೇಬಲ್ ಸಿಸ್ಟಮ್ ಊಟ ಕೂಡ ಇರುತ್ತೆ. ತುಂಬ ರಶ್ ಇದ್ರು ಅಂತೇಳಿ ಇಲ್ಲಿ ಹೊರಗಡೆ ಕೊಡ್ತಿರ್ತಾರಲ್ಲ ಆ ಪ್ರಸಾದ ಇಸ್ಕೊಂಡ್ವಿ. ಹಾಗೆ ಮನೆಗೆ ಹತ್ತತ್ರ ಹೋಗ್ತಿದ್ದಂಗೆ ಇನ್ನೂ ಸ್ವಲ್ಪ ಪ್ರಸಾದ ಕೊಟ್ಟರು, ಅದನ್ನ ತಗೊಬಂದು ನಾವು ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡ್ವಿ. ಈಗ ಶ್ರಾವಣಿ ಬರ್ತಿದ್ದಾಳೆ, ಅವಳನ್ನ ಎದುರಿಸಕ್ಕೆ ಅಂತೇಳಿ ಇಲ್ಲಿ ಕಾಯ್ತಿದ್ದಾರೆ ಇಬ್ರು. ಕರೆಂಟೇ ಇಲ್ವಲ್ಲ? ಆ ಶ್ರಾವಣಿಂಗೆ ಬಾತ್ ತಂದಿಲ್ಲ ಅಲ್ವಾ? ಏನಂತವಳೆ ಗೊತ್ತಾನು, ನಿನ್ಗೆ ನಿನ್ ಮಗಳು ಬಿಟ್ಟು ಎಲ್ಲಾರ್ಗು ತಂದ್ಕೊಡಕ್ ಮಾತ್ರ ಆಯ್ತದೆ, ನನ್ಗ್ ಮಾತ್ರ ಬಾತ್ ತಂದ್ಕೊಡಕ್ ಆಗಲ್ಲ ಅಂತವಳೆ.
ತಂದಿಲ್ಲ ಕೊಡ್ತೀನಿ ಬಾ ಬನ್ನಿ.
ನಡಿ ನಡಿ, ಕಿಟಕಿ ಪಕ್ಕ ಕಿಟಕಿ ಪಕ್ಕ ಕೂತ್ಕೊ ನೋಡಿ ನೋಡಿ ಅವ್ವ, ನಡಿಯಪ್ಪ, ನೋಡಿ ನೋಡಿ ಬಂಗಾರ.
ಬಾ, ಏನಾಗಲ್ಲ ಇದೀವಿ ಬಾ, ಏನಾಗಲ್ಲ. ಬಾ ಬೇಗ. ಇಲ್ಲ, ಕವರ್ ತಗೋತೀನಿ ಬಾ.
ಯಾವ್ದಕ್ಕೂ ಒಂದು ಎಕ್ಸ್ಟ್ರಾ ಕವರ್ ಕಾರಲ್ಲವ ಕವರು.
ಏನಿಲ್ಲ ಕಣ್ರಿ.
ಇನ್ನು ಸಾಯಂಕಾಲ ದೇವಸ್ಥಾನಕ್ಕೆ ಅಂತೇಳಿ ಹೊರಟ್ವಿ. ಅವಳು ಕಾರ್ ಬೇಡ, ನಾವು ಆಟೋದಲ್ಲಿ ಹೋಗೋಣ ಅಂತೇಳಿ ಹಿಂಸೆ ಕೊಡ್ತಾಯಿದ್ಲು. ಅವಳಿಗೆ ಕಾರ್ ಅಂದ್ರೇ ಆಗಲ್ಲ, ಇಷ್ಟು ಸ್ವಲ್ಪ ದೂರಕ್ಕೂ ಅವಳಿಗೆ ಇಷ್ಟನೇ ಪಡಲ್ಲ ಅವಳು ಕಾರ್ನ. ಹಾಗಾಗಿ ನನ್ನ ತಮ್ಮ ರೇಗಿಸ್ತಾ ಇದ್ರು, ಏನಾದರೂ ಕೆಲಸ ಸಿಕ್ಕಿದ್ರೆ ಎ ಸಿ ರೂಮಲ್ಲಿ ಕೆಲಸ ಸಿಕ್ಕಿದ್ರೆ ಏನು ಮಾಡ್ತೀಯಾ ಅಂತೇಳಿ. ಹಾಗಾಗಿ ನನಗೆ ಎ ಸಿದೆಲ್ಲ ಪ್ರಾಬ್ಲಮ್ಮು, ಕಾರ್ ಸ್ಮೆಲ್ಲೇ ಆಗಲ್ಲ ಅಂತೇಳಿ ಫುಲ್ಲು ಡೋರ್ನೆಲ್ಲ ತೆಕ್ಕೊಂಡು ಇದು ಮಾಡ್ತಾಯಿದ್ಲು. ಇದೊಂದು ನನಗೆ ಹಿಂಸೆ, ಅವಳನ್ನ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಕಾರು ಅಂದ್ರೇ ಆಗಲ್ಲ. ಬೈಕಲ್ಲಿ ಬೇಕಾದ್ರೆ ಎಷ್ಟು ದೂರನಾದರೂ ಬರ್ತಾಳೆ, ಕಾರು ಒಂದು ಇಷ್ಟ ಆಗಲ್ಲ. ಏನು ಮಾಡೋದಕ್ಕಾಗಲ್ಲ, ಒಬ್ಬೊಬ್ರಿಗೆ ಕಾರ್ ಸ್ಮೆಲ್ಲಿಗೆ ವಾಮಿಟ್ ಬರುತ್ತೆ. ಮತ್ತು ವಿಂಡೋಸು ಕೂಡ ಹಾಕಲ್ಲ ಅವಳು, ಎಲ್ಲ ವಿಂಡೋಸ್ನೂ ಓಪನ್ ಮಾಡಿಕೊಂಡೇ ಕೂತಿರ್ತಾಳೆ. ಇನ್ನು ರಾಘುನು ಅಂಗಡಿಗೆ ಹೋಗ್ತಿದ್ರಲ್ಲ, ಹಾಗಾಗಿ ಇಲ್ಲಿ ಬಿಟ್ಟೋದ್ರು ನಮ್ಮನ್ನ. ನನಗೆ ಹೋದ ವಾರಕ್ಕಿಂತ ಈ ವಾರ ಜಾಸ್ತಿ ವೆಹಿಕಲ್ಸ್ನ ನೋಡ್ದಂಗೆ ಆಗ್ಬಿಡ್ತು ಇಲ್ಲಿ. ನನಗೆ ಸ್ವಲ್ಪ ಭಯನೇ ಆಗೋಯ್ತು, ಎಷ್ಟು ರಶ್ ಇರುತ್ತೋ ಏನೋ. ಹೋದ ವಾರ ಎರಡು hour, one and half hour ಎರಡು ಅವರಿಗೆಲ್ಲ ನಮಗೆ ದರ್ಶನ ಆಗೋಯ್ತು, ಸ್ವಲ್ಪ ರಶ್ ಇದ್ರು. ಈ ಅವರು ಈ ಈ ವಾರ ಇಲ್ಲಿ ನೋಡಿದ್ದಕ್ಕಿಂತ ಮೇಲೆ ನಿನ್ನ ಆಶ್ಚರ್ಯನೇ ಕಾದಿತ್ತು, ಮುಂದೆ ಹೇಳ್ತೀನಿ ಬನ್ನಿ. ಪ್ರತಿ ವಾರನೂ ಒಂದೇ ಕ್ಯೂ ಸಿಸ್ಟಮ್ ಇರುತ್ತೆ. ಈ ವಾರ ಈ ಸಲಿನೂ ಅಷ್ಟೇ, ಎರಡು ಸಾವಿರ ರೂಪಾಯಿಂದೊಂದು, ಮುನ್ನೂರು ರೂಪಾಯಿಂದೊಂದು, ಫ್ರೀದೊಂದು ಇಲ್ಲಿ ಇರುತ್ತೆ. ಇನ್ನು ಮೆಟ್ಲು ಹತ್ಕೊ ಬರೋರ್ಗೆ ಮೇಲ್ಗಡೆ ಬೇರೆ ಸಿಸ್ಟಮ್ನೇ ಮಾಡಿದ್ದಾರೆ ಅವ್ರಿಗೂ ಕೂಡ. ಇನ್ನು ಎರಡು ಸಾವಿರ ರೂಪಾಯಿ ಅನ್ನೋರಿಗೆ ವಾಟರ್ ಬಾಟಲು, ತೀರ್ಥ ಮತ್ತು ಎ ಸಿ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಇನ್ನು ಮುನ್ನೂರು ರೂಪಾಯಿಗೆ ಅವ್ರಿಗೆ ಏನೂ ಇಲ್ಲ, ಅವ್ರನ್ನ ನಾರ್ಮಲ್ ಬೇರೆ ಕ್ಯೂವಲ್ಲಿ ಕಳಿಸ್ತಾರೆ. ಇದು ಫ್ರೀ ದರ್ಶನ. ಫ್ರೀ ದರ್ಶನದವ್ರಿಗೆ ಮೂರು ಬ್ಯಾರಿಕೇಟರ್ ಹಾಕಿದ್ದಾರೆ, ಮೂರು ಕಡೆಯಿಂದನೂ ಹೋಗಿ ಲಾಸ್ಟಲ್ಲಿ ಒಂದು ಲೈನ್ ಸೇರ್ಕೊಳ್ಳೋ ಥರ. ಚೆನ್ನಾಗಿದೆ ಈ ಸಲ ಸಿಸ್ಟಮ್ ಅಂತೂ ಹೇಳ್ ಚೆನ್ನಾಗಿದೆ. ಏನೋ ಒಂಥರ ಇಲ್ಲಿ ನಾವು ಪಾರ್ಕಿಂಗಲ್ಲಿ ಹತ್ತುತ್ತೀವಲ್ವ ಮೆಟ್ಲು, ಒಂಥರ ಮಿನಿ ಬೆಟ್ಟ ಹತ್ತದಂಗೆ ಆಗುತ್ತೆ. ಹಾಗಾಗಿ ತುಂಬ ರಶ್ ಇರುತ್ತೆ ಅಂತೇಳಿ ನಾನು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಮೂರು ಕಡೆನೂ ಜನ ಬಸ್ ಬಂದಂಗೆ ಬಸ್ ಬಂದಂಗೆ ಹೋಗ್ತಿರ್ತಾರಲ್ವ, ಹಾಗಾಗಿ ಬೇಗನೆ ಹೋದ್ವಿ. ನೋಡಿ, ಇದೆ ಮಿನಿ ಬೆಟ್ಟ ಥರ ಹತ್ತುತ್ತಾ ಇರುವಂಥದ್ದು. ಆಲ್ಮೋಸ್ಟ್ ಎಲ್ಲ ಈ ಟೈಮಲ್ಲಿ ಬರೋದು ಲೋಕಲ್ಸ್ ಅಂತ ಅನ್ಸುತ್ತೆ. ನಾವು ಹೋದ ವಾರ ಬಂದಾಗ ಕರೆಕ್ಟಾಗಿ ಇಲ್ಲಿಗೆ ಜಾಮ್ ಆಗಿದ್ವಿ. ಬಟ್ ನಮ್ಗೆ ಏನಾಗಿತ್ತು ಅಂದರೆ ಸ್ವಲ್ಪ ಜನ ಜಾಸ್ತಿ ಇದ್ರು. ಈಗ ಆ ಕಡೆ ಬ್ಯಾರಿಕೇಟ್ರ್ ಖಾಲಿ ಇದೆಯಲ್ಲ, ಅದನ್ನು ತೆಗೆದ್ಬಿಟ್ಟು ಎಲ್ ಮೂರು ಬ್ಯಾರಿಕೇಟ್ರನ್ನು ಒಂದೇ ಕಡೆ ಹಾಕ್ಬಿಟ್ಟಿದ್ರು. ಈ ಸಲ ನಿಜ ಹೇಳ್ತೀನಿ, ಜನನೇ ಇಲ್ಲ. ನಾವು ಹೋಗಿ ಹೋಗ್ತಿದ್ದಂಗೆ ಡೈರೆಕ್ಟಾಗೆ ನೋಡಿ, ನಾವು ದೇವಸ್ಥಾನದ ಬಾಗಿಲು ಎಂಟ್ರೆನ್ಸಲ್ಲೇ ನಿಂತಿದ್ದೀವಿ. ನಾವು ಇವಾಗ ದರ್ಶನ ಮಾಡೋಕ್ಕೆ ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಈಗ ನಮಗೆ ಏಳು ಕಾಲು ಏಳುವರೆ ಆಗಿದೆ, ಏಳು ಕಾಲು ಆಗಿದೆ. ಎಂಟು ಗಂಟೆಯವರೆಗೂ ನಮಗೆ ಮೇನ್ ದೇವರು, ಮೇನ್ ಮೂರ್ತಿ ಏನಿರುತ್ತೆ ಗರ್ಭಗುಡಿದು, ಅದು ಬಾಗ್ಲಾಕಿರ್ತಾರೆ. ಆ ಬಾಗಿಲು ಮುಂದೆ ನಿಮಗೆ ಉತ್ಸವ ಮೂರ್ತಿ ಹೊರಗಡೆ ಇಟ್ಟಿರ್ತಾರಲ್ಲ, ಆ ಉತ್ಸವ ಮೂರ್ತಿನ ಇಟ್ಟಿರ್ತಾರೆ. ಹಾಗಾಗಿ ನಾವು ಮೇನ್ ಮೂರ್ತಿನೇ ದರ್ಶನ ಮಾಡೋಣ ಅಂತೇಳಿ ಎಲ್ಲರೂ ಕೂಡ ಒಬ್ಬರು ನೋಡಿ ಒಬ್ಬರು, ಒಬ್ಬರು ನೋಡಿ ಒಬ್ಬರು ಎಲ್ಲರೂ ಸೈಡ್ಗೆ ನಿಂತ್ಕೊಂಡ್ಬಿಟ್ರು. ನಾವು ಸುಮಾರು ಒಂದು ಮುಕ್ಕಾಲು ಅವರು ಈ ಥರ ವೆಯ್ಟ್ ಮಾಡಿದ್ದೀವಿ. ನಾವು ಒಳಗಡೆಗೆ ಹೋಗಿ ದರ್ಶನ ಮಾಡ್ಬೋದಿತ್ತು ಮಾಮೂಲಿ ಉತ್ಸವ ಮೂರ್ತಿನ. ಅವ್ರ ಅಪರೂಪಕ್ಕೆ ಬಂದಿದ್ದಾರಲ್ವಾ, ಉತ್ಸವ ಮೂರ್ತಿ ಫೋಟೋಸ್ ಎಲ್ಲ ಹೊರಗಡೆ ಹೊರ್ ಹರ್ದಾಡುತ್ತೆ, ನೋಡ್ಬೋದು ಅಂತೇಳಿ ನಾವು ಹೊರಗಡೆ ನಿಂತಿದ್ದೀವಿ ಇವಾಗ. ಸುಮಾರು ಜನ ಪೊಲೀಸ್ನವರೆಲ್ಲ ಬಂದು ಹೋಗಿ ಹೋಗಿ ಅಂತ ಹೇಳಿದ್ರು. ಎಷ್ಟು ಜನನೂ ಕೂಡ ಹೋಗ್ಲೇ ಇಲ್ಲ ಎಂಟು ಗಂಟೆ ತನಕನೂ. ಎಲ್ಲರೂ ಅಲ್ಲಲ್ಲೇ ಸ್ಟಕ್ ಆದರು. ಕೆಲವೊಬ್ಬರು ಮಾತ್ರ ಅವ್ರವ್ರ ಪಾಡಿಗೆ ಹೋಗಿ ದರ್ಶನ ಮಾಡಿಕೊಂಡ್ರು. ಹಾಗೆ ನಾವು ಎಂಟು ಗಂಟೆ ಆದಮೇಲೆ ಮೂವ್ ಆದ್ವಿ. ಮೂವ್ ಆದ ತಕ್ಷಣ ಏನು ಮಾಡಿದ್ರು, ಎಲ್ಲರೂ ಅಕ್ಕಪಕ್ಕದಲ್ಲಿರೋರೆಲ್ಲ ಜಾಯ್ನ್ ಆದ್ರಲ್ವ, ಹಾಗಾಗಿ ಒಂದು ಸ್ವಲ್ಪ ರಶ್ ಆಯಿತು. ಓಕೆ, ಆಷಾಢದಲ್ಲಿ ಇಷ್ಟು ಫ್ರೀಯಾಗಿ ದರ್ಶನ ಮಾಡಿರೋದು ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಹೋದ ವಾರನೂ ಓಕೆ, ಒಂದೂವರೆ ಅವರ್ ಆದರೂ ಆಯಿತು. ಈ ವಾರ ಅಷ್ಟು ಇಲ್ಲ, ಮೆಟ್ಲತ್ಕೊ ಬರ್ತಿದ್ದಂಗೆ ದೇವಸ್ಥಾನಕ್ಕೆ ಎಂಟ್ರಿ ಥರನೇ ಇತ್ತು. ನಾವೇ ಬೇಕು ಅಂತ ವೆಯ್ಟ್ ಮಾಡಿದ್ವಿ ಅಷ್ಟೇ. ಇನ್ನು ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಈ ವಾರನೂ ಕೂಡ. ಹಾಗೆ ಅಲಂಕಾರ ಅಂತೂ ಹೇಳಲೇಬೇಡಿ, ತುಂಬ ಚೆನ್ನಾಗಿತ್ತು ಈ ಸಲ. ಹೋದ ವಾರ ಬರೀ ಫ್ಲವರ್ದು ಹಾಕಿದ್ರು, ಈ ಸಲ ಫ್ಲವರು ಮತ್ತು ಫ್ರೂಟ್ಸು ಎರಡು ಮಿಕ್ಸ್ ಮಾಡಿ ಮಾಡಿರೋ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ನಿಮಗೂ ಕೂಡ ಹಾಕ್ತೀನಿ ಫುಲ್ಲು ಎಲ್ಲೆಲ್ಲಿ ಯಾವ್ಯಾವ ಥರ ವಿಡಿಯೋ ಡೆಕೋರೇಷನ್ ಮಾಡಿದರು ಅಂತೇಳಿ.
ಎರಡ್ ಸಲ ಮ್ಯಾಕ್ ಕಟ್ಬಿಟ್ರೆ ಚಾಮುಂಡಿ ತಾಯಿಗೆ, ನಂದಿ ಬಸಪ್ಪನ್ಗೆ, chamundeshwari ಗೆ.
ಅಯ್ಯೋ, ಏನ್ ಸಖತ್ತಾಗ್ ಮಾಡವ್ರೆ. ಅಲ್ಲಿ ಶ್ರಾವಣ್ಯ ಮೇಲ್ ನೋಡು. ಹಾ, ಅಲ್ಲಿ ನೋಡಿ, ಇದ್ರ ಮಧ್ಯದಲ್ಲಿ ಕೋಳಿ.
ಏನೋ ತಾಯಿ ಚಾಮುಂಡಿ ಆಶೀರ್ವಾದದಿಂದ ಎರಡು ವಾರನೂ ನಮಗೆ ಸ್ವಲ್ಪ ಆರಾಮಾಗೆ ದರ್ಶನ ಆಗಿದೆ. ನಾನು ಹಿಂದಿನ ವರ್ಷಕ್ಕಿಂತೆಲ್ಲ ಹೋಲ್ಸ್ಕೊಂಡ್ರೆ ನನಗೆ ಈ ಎರಡು ವಾರದಲ್ಲಂತೂ ತುಂಬಾ ಖುಷಿ ಆಯಿತು, ಬೇಗ ದರ್ಶನ ಆಯಿತು. ಮೊದಲೆಲ್ಲ ನಾವು ಬೆಳಗ್ಗೆ ಐದು ಗಂಟೆ ಮೂರು ಗಂಟೆ ರಾತ್ರಿಗೆಲ್ಲ ಎದ್ದು ಬಂದು ಬೆಳಗಿನ ಜಾವ ಒಂಬತ್ತು ಗಂಟೆ ಹತ್ತು ಗಂಟೆಗೆಲ್ಲ ದರ್ಶನ ಮಾಡಿದ್ದೀವಿ. ಈ ಸಲ ಮಾತ್ರ ನಮಗೆ ಎರಡು ವಾರನೂ ಕೂಡ ತುಂಬ ಬೇಗ ದರ್ಶನ ಆಯಿತು. ಆದರೆ ನಾವು ಸಾಯಂಕಾಲ ಹೋಗಿದ್ವಿ, ಬೆಳಗ್ಗೆ ಹೋಗಿರಲಿಲ್ಲ. ಹಾಗಾಗಿ ದರ್ಶನ ಮಾಡ್ಕೊಂಡು ಬಂದು ನಾವು ಹೊರಗಡೆ ಈ ಕ ಗೋಪುರದ ಕಳಸ ನೋಡಿದ್ರೆ ಏನೋ ಒಂಥರ ಖುಷಿ. ಅಷ್ಟರಲ್ಲಿ ದೇವರಿಗೆ ನೈವೇದ್ಯ ಅಂತೇಳಿ ಹೋಗ್ತಾ ಇತ್ತು. ಹಾಗೆ ಅದನ್ನು ಕೂಡ ನೋಡಿಕೊಂಡು ಇನ್ನು ಇಲ್ಲಿ ನಿಂತಿರೋರೆಲ್ಲ ಎರಡು ಸಾವಿರ ರೂಪಾಯಿನವರು, ಪಾಪ ಅವ್ರಿಗೇನೆ ತುಂಬ ರಶ್ ಇತ್ತು ಅಂತಲೇ ಅನಿಸ್ತಾ ಇತ್ತು ನಮಗೆ ಎರಡು ಸಾವಿರ ರೂಪಾಯಿನವ್ರಿಗೆ. ನಿನ್ನ ನಾರ್ಮಲ್ ಕ್ಯೂ ಮತ್ತು ಮುನ್ನೂರು ರೂಪಾಯಿನವ್ರಿಗಿಂತನೂ ಸ್ವಲ್ಪ ಇವ್ರಿಗೆ ರಶ್ ಜಾಸ್ತಿ ಇತ್ತು ಅಂತ ನಾವು ಹಂಗೂ ನನ್ನ ತಮ್ಮವರೆಲ್ಲ ರೇಗಿಸ್ಕೊಂಡು ಬರ್ತಾಯಿದ್ರು, ಎರಡು ಸಾವಿರ ರೂಪಾಯಿ ವೇಸ್ಟ್ ವೇಸ್ಟ್ ಅಂತ ಹೇಳ್ಕೊಂಡು. ನೋಡಿ ಎಷ್ಟು ಜನ ನಿಂತಿದ್ದಾರೆ ಎರಡು ಸಾವಿರ ರೂಪಾಯಿನವರು. ಅದ್ರ ಜೊತೆಗೆ ಇಲ್ಲಿ ವಿ ಎ ಪಿಸ್ ಅಂದರೆ ಪರ್ಮಿಷನ್ಸಿಂದ ಬರ್ತಾರಲ್ಲ ಅವರನ್ನು ಕೂಡ ಎರಡು ಸಾವಿರ ರೂಪಾಯಿ ಜೊತೆಯವ್ರು ಮಾಡಿ ಕಳಿಸ್ಕೊಡ್ತಾರೆ. ಅದರಲ್ಲೂ ಆರು ಏಳರಿಂದ ಎಂಟು ಗಂಟೆವರೆಗೂ ಫ್ರೀ ದರ್ಶನನೂ ಒಂದೇ, ಎರಡು ಸಾವಿರ ರೂಪಾಯಿಂದು ಒಂದೇ, ಮುನ್ನೂರು ರೂಪಾಯಿಂದು ಒಂದೇ, ಆ ಥರ ಇತ್ತು. ಹೋಗಿ ಹೋಗಿ ಅಂದ್ರೂ ಕೂಡ ಯಾರೂ ಹೋಗ್ತಾ ಇರಲಿಲ್ಲ, ಅಷ್ಟು ಫ್ರೀ ಇತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೋದ ವಾರ ಇಲ್ಲಿ ಮಡ್ಲಕ್ಕಿ ಕೊಡ್ತಾ ಇದ್ರು, ಈ ವಾರ ಕೊಡ್ತಾ ಇಲ್ಲ, ಅಂದರೆ ಸ್ಟಾಪ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇನ್ನು ಪ್ರಸಾದನ ಹೊರಗಡೆ ಕೂಡ ಮಾರ್ತಿದ್ದಾರೆ, ಒಳಗಡೆ ಪ್ರಸಾದ ಇವಾಗ ಕೊಡ್ತಾ ಇಲ್ಲ. ಹೊರಗಡೆ ನಾವು ಪ್ರಸಾದ ತಗೋಬೇಕು. ಹಾಗೆ ಅಲ್ಲೂ ಕೂಡ ಪ್ರಸಾದ ತಗೊಂಡು ಈಗ ನಾವು ಹೊರಟಿದ್ದೀವಿ. ಹಾಗೆ ಎಂಟು ಗಂಟೆಗೆ ಲಾಸ್ಟು ಅಂತ ಹೇಳ್ತಾರೆ ಬಸ್ನ, ಬಟ್ ಇಲ್ಲಿ ಎರಡು ಸಾವಿರ ರೂಪಾಯಿಂದು ಬಸ್ ಬಂದಿದೆ. ಈಗ ನಾವು ಹೊರಗಡೆಗೆ ಬಂದಾಗ ಎಂಟೂವರೆ ಆಗಿತ್ತು, ಆದ್ರೂ ಕೂಡ ಬಸ್ ಬರ್ತಾನೆ ಇತ್ತು. ನನಗಂದ್ ಅನ್ಸೋ ಪ್ರಕಾರ ಎಂಟೂವರೆ ತನಕನೂ ಕೂಡ ಬಸ್ಸು ಕೆಳಗಡೆಯಿಂದ ಇದೆ ಅಂತ ಅನ್ಸುತ್ತೆ. ಮೇಲ್ಗಡೆಗೆ ಎಷ್ಟು ಜನ ಬರ್ತಿರ್ತಾರೋ ಅಷ್ಟು ಜನನ ಕೆಳಗಡೆ ಕರ್ಕೊಬಂದು ಬಿಟ್ಟ ಮೇಲೆ ಬಸ್ಗಳು ಸ್ಟಾಪ್ ಆಗುವಂಥದ್ದು. ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಹೋಗ್ಬೇಕಾದ್ರೆ ನಿಮಗೆ ಟೈಮಿಂಗ್ಸ್ ನೋಡಿಕೊಂಡು ಹೋಗಿ ಹೋಗುವಂಥವ್ರು. ನೀನು ಹೊರಗಡೆ ಬಂದು ಎದುರುಗಡೆನೆ ಸುಮಾರು ಫುಡ್ಡು ಇದೆ, ಫುಡ್ ಸ್ಟ್ರೀಟ್ ಥರನೇ ಇದೆ. ಅಲ್ಲೇ ತಿನ್ಕೊಂಡು ನಾವು ಮನೆಗೆ ಹೋಗೋಣ ಅಂತೇಳಿ ಆರಾಮಾಗಿ ಇಡ್ಲಿ ಮತ್ತು ದೋಸೆ ಎಲ್ಲನೂ ಕೂಡ ತಿಂತಾಯಿದ್ದೀವಿ. ಶ್ರಾವಣಿಗೆ ಅವ್ರ ಅಪ್ಪನ ಕರಿತೀನಿ ನಾನು ಕರ್ಕೊಂಡೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿದ್ರೆ ಬೇಡ ಬೇಡ ಅಂತೇಳಿ ಆಟೋನೇ ಬುಕ್ ಮಾಡಿಕೊಂಡು ಮನೆಗೆ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ತಿಂಡಿ ತುಂಬ ಚೆನ್ನಾಗಿತ್ತು. ನಾನು ದೋಸೆ ತೊಗೊಂಡಿದ್ದೆ, ಶ್ರಾವಣ್ಯ ದೋಸೆ ಮತ್ತು ಅವರು ಬಾತು ಮತ್ತು ಇಡ್ಲಿ ತೊಗೊಂಡಿದ್ರು. ಚೆನ್ನಾಗಿತ್ತು ಎದುರುಗಡೆ ಫುಡ್ ಸ್ಟ್ರೀಟಲ್ಲೂ. ಹಾಗೆ ದೋಸೆ ಎಲ್ಲ ತಿನ್ಕೊಂಡು ಇದು ನೆಕ್ಸ್ಟ್ ಡೇ ವಿಡಿಯೋ.
ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ತಿಂಡಿಗೆ ಚಿಕನ್ ಚಾಪ್ಸ್ ಮಾಡಿ ಚಪಾತಿ ಮಾಡಿದೆ. ಹಾಗೆ ಶ್ರಾವಣಿ ಸ್ಕೂಲ್ಗೂ ಕೂಡ ಹೋಗಿ ಬಂದಿದ್ದಾಳೆ. ಇದು ಮಧ್ಯಾಹ್ನಕ್ಕೆ ರೆಡಿ ಮಾಡ್ತಾ ಇರುವಂಥದ್ದು. ಶ್ರಾವಣಿ ಸ್ಕೂಲಿಂದ ಬಂದ ತಕ್ಷಣ ಚಪಾತಿ ಮತ್ತು ಚಿಕನ್ ಚಾಪ್ಸ್ ಹಾಕೊಂಡು ತಿಂತಾ ಇದ್ದಾಳೆ. ಹಾಗೆ ಅವಳು ಬೆಳಗ್ಗೆ ಚಿತ್ರಾನ್ನ ಮಾಡಿದೆ. ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಒಂಬತ್ತುವರೆ ಕರೆಂಟ್ ಬಂತು. ಹಾಗಾಗಿ ಟೆನ್ಷನ್ಗೆ ಬೇಗನೆ ತಿಂಡಿ ಮಾಡ್ಕೊಂಡು ತಿನ್ಕೊಂಡು ಈಗ ಸಾಂಬಾರು ಮಾಡಿ ಇಟ್ಟಿದ್ದೀನಿ. ಇದೊಂದು ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಕಬಾಬ್ ಕೂಡ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ವೈಟ್ ರೈಸ್ ಅಥವಾ ಮುದ್ದೆ ಏನಾದರೂ ಮಾಡ್ಕೊಬೋದು. ಶ್ರಾವಣ್ಯ ಈಗ ಬಂದ್ಲಲ್ವ, ಹಾಗಾಗಿ ಅವಳು ಬೆಳಗ್ಗೆ ಚಿತ್ರಾನ್ನ ತಿಂದಿದ್ಲು, ಇವಾಗ ಚಪಾತಿನೂ ಕೂಡ ತಿಂತಾ ಇದ್ದಾಳೆ. ನೀನು ಮಳೆ ಅಂತೂ ಕೇಳಲೇಬೇಡಿ. ಬಟ್ಟೆ ಒಣಗಿಸಿ ಒಣಗಕ್ಕೆ ಹೋದ್ರೇ ಒಂಥರ ಭಯ ಆಯ್ತಾ ಇರುತ್ತೆ, ಎಲ್ಲಿ ಮಳೆ ಬಂದ್ಬಿಡುತ್ತೋ ಎಲ್ಲಿ ಮಳೆ ಬಂದ್ಬಿಡುತ್ತೋ ಅಂತ. ಒಂದೊಂದು ಸ್ವಲ್ಪನಾದರೂ ಅನಿತಾನೇ ಇರುತ್ತೆ. ಇನ್ನು ಈಗ ಸಾಯಂಕಾಲ ಐದೂವರೆ ಆಯಿತು. ಈಗ ಹೊರಟಿದ್ದಾರೆ ಇವರು ಕೂಡ ಊರಿಗೆ. ಈಗ ಮದ್ದೂರಿಗೆ ಹೋಗ್ತಾರೆ, ನಾಳೆ ಅವರು ಬೆಂಗಳೂರಿಗೆ ಹೋಗ್ತಾರೆ. ಹಾಗಾಗಿ ಶ್ರಾವಣ್ಯ ಇಲ್ಲ ಇಲ್ಲಿಂದನೇ ಬೆಂಗಳೂರಿಗೆ ಹೋಗೋರು ಇರಿ ಇರಿ ಅಂತೇಳಿ ಹೇಳ್ತಾ ಇದ್ಲು. ಅವರು ಇಲ್ಲ ಊರಿಗೆ ಹೋಗ್ಬಿಟ್ಟು ಹೋಗ್ತೀವಿ ಅಂತೇಳಿ ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬ ಖುಷಿ ಆಯಿತು, ದರ್ಶನ ಎಲ್ಲ ಚೆನ್ನಾಗಾಯ್ತಲ್ಲ ಈ ವಾರ ಅಂತೇಳಿ. ಹಾಗೆಯೇ ಅವರು ಆಟೋ ಎಲ್ಲ ಬುಕ್ ಮಾಡ್ಕೊಂಡಿದ್ರು, ಆಟೋದಲ್ಲಿ ಬಸ್ ಸ್ಟಾಪ್ಗೆ ಹೋಗ್ತಾರೆ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಯಾರೆಲ್ಲ ಹೋದ್ವಾರ ತಾಯಿ ಚಾಮುಂಡೇಶ್ವರಿ ದರ್ಶನನ ನಮ್ಮ ಥರ ಆರಾಮಾಗಿ ಮಾಡಿದ್ದೀರಾ ಅಥವಾ ಎಷ್ಟು ಕಷ್ಟಪಟ್ಕೊಂಡು ಮಾಡಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀರಾ ಆಷಾಢ ಶುಕ್ರವಾರದಲ್ಲಿ ಅವರೆಲ್ಲರೂ ಕೂಡ. ನನಗಂತೂ ಸಿಕ್ಕಾಪಟ್ಟೆ ನಗುನೂ ಬರ್ತಾಯಿತ್ತು, ಏನೋ ಒಂಥರ ಖುಷಿನೂ ಆಗ್ತಾಯಿತ್ತು, ಏನು ಹಿಂಗೆ ಇಷ್ಟೊಂದು ಫ್ರೀಯಾಗಿ ಆಗ್ಬಿಟ್ಟಿದೆಯಲ್ಲ ಆಷಾಢ ಶುಕ್ರವಾರದಲ್ಲಿ, ಜನನೇ ಇಲ್ವಲ್ಲ ಅಂತೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಎಲ್ಲ ಸೋಷಿಯಲ್ ಮೀಡಿಯಾ ಪ್ರಭಾವ ಅಂತ ಅನ್ಸುತ್ತೆ. ಬಟ್ ನೆಕ್ಸ್ಟ್ ವಾರನೂ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಮೂರನೇ ಮೂರನೇ ವಾರ ಅದಾದಮೇಲೆ ಇನ್ನೊಂದು ವಾರ ಅಷ್ಟೇ ಇರೋದಲ್ವ, ಎಲ್ಲರೂ ಹೋಗ್ಬೇಕು ಅಂದ್ಕೊಂಡು ಹೇಳಿ ಬಂದಿರ್ತಾರೆ. ಬೆಟರ್ ಬೆಳಗ್ಗೆ ಹೋಗೋದಕ್ಕಿಂತ ಸಾಯಂಕಾಲ ಹೋದರೆ ಸ್ವಲ್ಪ, ಅಂದರೆ ಬೆಳಗ್ಗೆ ಸ್ಟಕ್ ಆಗಿಬಿಟ್ಟಿರ್ತಾರೆ. ಬೆಳಗಿನ ಜಾವ ಮೂರು ಗಂಟೆಗೆ ಹೋದವರು, ನಾಲ್ಕು ಗಂಟೆಗೆ ಹೋದವರು ಎಲ್ಲ ಅಲ್ಲಲ್ಲೇ ಸ್ಟಕ್ ಆಗಿರ್ತಾರೆ. ಬೆಳಗ್ಗೆ ಸಾಯಂಕಾಲ ಆದರೆ ಮೂವ್ ಆಗ್ತಾನೆ ಇರುತ್ತಲ್ವ, ಹಾಗಾಗಿ ಅಷ್ಟೊಂದು ರಶ್ ಅಂತ ಅನ್ಸೋದಿಲ್ಲ. ಹಾಗಾಗಿ ತುಂಬ ಚೆನ್ನಾಗಾಯಿತು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.